ರೂಪಾ ರೌಡಿ ಶಾಸಕಿ ರೂಪಾ ಶಶಿಧರ್ ಅವರಿಗೆ, ರೂಪಾ ಶಶಿಧರ್ ಅವರಿಗೆ, ಕೆಜಿಎಫ್ ಮೀಸಲು ಕ್ಷೇತ್ರದ ರೂಪಾ ಶಶಿಧರ್ ಅವರಿಗೆ, ಅವರ ಶಾಸಕತ್ವಕ್ಕೆ, ಅವರ ಗೂಂಡಾವರ್ತನೆಗೆ. ಇದು ಸುಮಾರು ಇದೇ ರೂಪಾ ಶಶಿಧರ್ ಅವರ ಆಪ್ತ ಬಂಟನಾದ ದಶರಥ ರೆಡ್ಡಿಯವರ ಒಂದು ಕೈ ಚಳಕದಿಂದ ಇದು ಸುಮಾರು ಆಂಧ್ರ, ತೆಲುಗು, ತಮಿಳುನಾಡು, ಕೇರಳ, ಪಾಂಡಿಚೇರಿ ಮುಂತಾದ ರಾಜ್ಯಗಳಿಗೆ ರಫ್ತುಗಳಾಗಿ ಹೋಗ್ತಾ ಇದೆ. ರಫ್ತು ಮಾಡ್ತಾ ಇದ್ದಾರೆ. ಆಮದು ಮತ್ತು ರಫ್ತುಗಳ ರೀತಿಯಲ್ಲಿ ಅಂತ ಏನು ಹೇಳ್ತಾ ಇದ್ದಾರೆ, ಇದು ಆಮದು ಮಾಡ್ತಾ ಇರ್ತಕ್ಕಂಥದ್ದು. ರಫ್ತು ಅಂದ್ರೆ ತರ್ಸ್ಕೊಳ್ತಾರೆ, ರಫ್ತು ಅಲ್ವಾ, ರಫ್ತು ಮಾಡ್ತಾ ಇದ್ದಾರೆ. ರಫ್ತು ಮಾಡಿರ್ತಕ್ಕಂಥ ಈ ಒಂದು ಗಣಿ, ಈ ಕರಿಕಲ್ಲಿನ ಗಣಿ ಕೈಗಾರಿಕೆಗಳಲ್ಲಿ ಇದರಲ್ಲಿ ರೂಪಾ ಶಶಿಧರ್ ಅವರ ಕೈ ಶಾಮೀಲಾಗಿರುವುದರಿಂದ ಮತ್ತು ಅವರು ಇದರಲ್ಲಿ ಭಾಗಿಯಾಗಿರುವ ಕಾರಣದಿಂದ ಬರುವಂಥ ಹಣದಾನಗಳನ್ನು, ಹಣವನ್ನೆಲ್ಲ ಕಬಳಿಸಿರ್ತಕ್ಕಂಥ ಕಾರಣದಿಂದಾಗಿ ನಾವು ಇದು ಸುಮಾರು ಮೊನ್ನೆ ನೋಡಿದಂಥ ಸಮಯದಲ್ಲಿ ಸುಮಾರು ನೂರಾರು ಕಲ್ಲು ಗುಟ್ಟೆಗಳಿತ್ತು. ಕಲ್ಲು ಬಂಡೆಗಳನ್ನು ಕೊಟ್ಟು ಅದಕ್ಕೆ 1, 2, 3 ಅಂಕಿಅಂಶಗಳ ಪ್ರಕಾರವಾಗಿ ಅಂಕಿಅಂಶಗಳನ್ನು ಹಾಕಿದ್ರು. ಇವತ್ತು ಅದನ್ನೆಲ್ಲ ಸಾಗಾಣಿಕೆ ಮಾಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವರು ಈ ರೂಪಾ ಶಶಿಧರ್ ಅವರು ಅವರ ಶಾಸಕತ್ವಕ್ಕೆ ಏನಾದರೂ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ವೆಚ್ಚ ಮಾಡುವಂಥವರಿಗೆ ಮಾತ್ರ ಇಂಥದ್ದನ್ನು ಈ ಕಾಮಗಾರಿಗಳನ್ನು ಅವ್ರಿಗೆ ಒಪ್ಪಿಸಿದ್ದಾರೆ. ತಾಲೂಕಿನ NG Hulkur ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಬಳಜೇನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 3ರಲ್ಲಿ 40 ಎಕರೆ ಸರ್ಕಾರಿ ಗೋಮಾಳವನ್ನು ಇರ್ತಕ್ಕಂಥದ್ದು. ಆ ಗೋಮಾಳವನ್ನು ಕೆಜಿಎಫ್ ತಾಲೂಕಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯನ್ನು ನಿರ್ಮಾಣ ಮಾಡಬೇಕಂತ ಹೇಳ್ಬಿಟ್ಟು ತೀರ್ಮಾನಿಸಿ ಇಲ್ಲಿ ಇರ್ತಕ್ಕಂಥ ಕಪ್ಪು ಕಲ್ಲಿನ ಒಂದು ಖನಿಜ, ನೈಸರ್ಗಿಕ ಖನಿಜ ಸಂಪನ್ಮೂಲಗಳಿರ್ತಕ್ಕಂಥ ಸ್ಥಳವನ್ನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ಉದ್ದೇಶಪೂರ್ವಕವಾಗಿ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಈ ಒಂದು ವಿಚಾರವಾಗಿ ನಾವು ಈಗಾಗಲೇ ಸಂಬಂಧಪಟ್ಟಂತ ಶಾಸಕರ ಗಮನಕ್ಕೆ ಬರುವಂತ ರೀತಿಯಲ್ಲಿ ನಾವು ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಸ್ಥಳವನ್ನೇ ನಿಗದಿಪಡಿಸಿ ಇಲ್ಲಿರ್ತಕ್ಕಂಥ ನೈಸರ್ಗಿಕ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟು ಬೇರೆ ಕೆಜಿಎಫ್ ತಾಲೂಕು ಸುತ್ತಮುತ್ತಲು ಕೆಜಿಎಫ್ನಲ್ಲೇ ಇದೆ. ಕೆಜಿಎಫ್ನಲ್ಲಿ ಕಾಮಸಮುದ್ರ ಆಸುಪಾಸಿನಲ್ಲಿರ್ತಕ್ಕಂಥ ಎಷ್ಟೋ ಗೋಮಾಳ ಇದೆ. ಆದರೆ ಅಂಥ ಜಾಗಗಳನ್ನೆಲ್ಲ ಹೊರತುಪಡಿಸಿ ಇಲ್ಲೇ ಈ ಒಂದು ಕಪ್ಪು ಕಲ್ಲಿನ ಖನಿಜ ಸಂಪನ್ಮೂಲಗಳಿದೆ. ಇದನ್ನು ಸಮತಟ್ಟಾದ ಪ್ರದೇಶವನ್ನು ನಾವು ಮಾಡಿ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನು ಮತ್ತು ನೈಸರ್ಗಿಕವಾಗಿ ಸಿಗುವಂಥ ಎಲ್ಲ ಖನಿಜ ಸಂಪನ್ಮೂಲಗಳನ್ನು ನಾವು ಇದು ಬೇರೆ ದೇಶಗಳಿಗೆ ರಫ್ತು ಮಾಡಿ ಅದರಿಂದ ಬರತಕ್ಕಂಥ ಹಣವನ್ನೆಲ್ಲ ನಾವೇ ಹಂಚಿಕೆ ಮಾಡಿಕೊಳ್ಳುವಂಥ ಒಂದು ಉದ್ದೇಶ ಮತ್ತು ಮನಸ್ಸನ್ನು ಮಾಡಿ ಇದು ಸಂಬಂಧಪಟ್ಟಂಥ ರೂಪಾ ಶಶಿಧರ್ ಅವರ ಆಪ್ತ ಬಂಟನಾದ ದಶರಥ ರೆಡ್ಡಿರವರು ಇದು ಬೇರೆ ದೇಶಗಳಿಗೆ, ಬೇರೆ ರಾಜ್ಯಗಳಿಗೆ ರಫ್ತು ಮಾಡುವಂಥ ರೀತಿಯಲ್ಲಿ ಮತ್ತು ರಫ್ತು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಈ ಒಂದು ವಂಚನೆಯನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ನಾವು ಒಂದು ಮನವಿಗಳನ್ನು ಕೊಟ್ಟು ಮತ್ತು ವಿಡಿಯೋ ಚಿತ್ರೀಕರಣಗಳನ್ನು ಕೊಟ್ಟು ಮತ್ತು ಖನಿಜ ಸಂಪನ್ಮೂಲಗಳ ಒಂದು ಛಾಯಾಚಿತ್ರಗಳನ್ನು ಅವರಿಗೆ ಒಂದು ದೂರಿನ ಮೂಲಕ ನಾವು ನೀಡಿ ಮುಂದಿನ ದಿನಗಳಲ್ಲಿ ಇದನ್ನ ಅತಿ ಶೀಘ್ರವಾಗಿ ಕೆಲವೇ ದಿನಗಳಲ್ಲಿ ಇದನ್ನ ಖನಿಜ ಸಂಪನ್ಮೂಲಗಳನ್ನು ನೀವು ಮಾಡಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯನ್ನು ನಿರ್ಮಾಣ ಮಾಡಿ. ನಾವು ಬೇಡ ಅಂತ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ವಿಷಯ ಬೇಜಾನ ಇಲ್ಲ. ಇಲ್ಲ, ಅದೇ ರೀತಿ ನೀವು ಇಲ್ಲೇ ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಸಂಬಂಧಪಟ್ಟಂತ ಸರ್ಕಾರಕ್ಕೆ ನೀವು ಮುಟ್ಟುಗೋಲು ಹಾಕೋ ರೀತಿಯಲ್ಲಾಗಲಿ, ಸರ್ಕಾರಕ್ಕೆ ಒಪ್ಪಿಸೋ ರೀತಿಯಲ್ಲಾದ ಆಗಲಿ ಮಾಡಿ ಮುಂದಿನ ಕಾರ್ಯಕ್ರಮಗಳನ್ನು ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಮಾಡಲಿಕ್ಕೆ ನಾವು ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಸರ್ಕಾರ ಮುಟ್ಟುಗೋಲು ಹಾಕಲಿ, ಇಲ್ಲ ಸರ್ಕಾರ ಇದು ವಶಕ್ಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ನನ್ನ.